ಸೇನೆಗೆ ಸೇರಬೇಕು, ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೇರಬೇಕೆಂಬ ಆಸೆ ಬಹುತೇಕ ಯುವಕರಿಗೆ ಇರುತ್ತೆ. ಆದರೆ ಸೂಕ್ತ ತರಬೇತಿ ಮತ್ತು ಮಾರ್ಗದರ್ಶನ ಇಲ್ಲದೇ ಇರುವುದರಿಂದ ಅವರ ಆಸೆ ಕೂಡ ಕೈಗೂಡೋದಿಲ್ಲ. ಈ ನಿಟ್ಟಿನಲ್ಲಿ Uttara Kannada ಜಿಲ್ಲೆಯ ಅವರ್ಸದ ಸುಧೀರ್ ಎಂಬುವರು ಕೂಡ ಈಗ ಆ ಯುವಕರಿಗೆ ತರಬೇತಿ ನೀಡಲು ಮುಂದಾಗಿರುವಂಥದ್ದು. ನಾನೀಗ ಕಸ ಅವರ್ಸದ ಒಂದು ಮೈದಾನದಲ್ಲಿ ಇದನ್ನು ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ಆ ಸೇನೆಗೆ ಸಂಬಂಧಪಟ್ಟ ವಿವಿಧ ಕಸರತ್ತುಗಳನ್ನು ಕೂಡ ಇಲ್ಲಿ ನಡೆಸಲಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಗ್ನಿಪಥ್ ಯೋಜನೆ ಜಾರಿಯಾದ ಮೇಲೆ ದೇಶದಾದ್ಯಂತ ಅಗ್ನಿವೀರರಾಗಲು ಆ ಯುವಕರು ಕೂಡ ಮುಂದಾಗಿರುವಂಥದ್ದು. ಹೀಗಾಗಿ ಸೂಕ್ತ ತರಬೇತಿ ಸಿಗಬೇಕು ಮತ್ತು ಈ ಭಾಗದ ಯುವಕರು ಸೇನೆಗೆ ಸೇರಬೇಕೆಂಬ ಉದ್ದೇಶದಿಂದ ಅವರಿಗೆ ತರಬೇತಿಯನ್ನು ಕೂಡ ನೀಡಲಾಗುತ್ತೆ. ಕಳೆದ ಐದು ವರ್ಷಗಳಿಂದ ಅಂದರೆ ಸುಧೀರ್ ಅವರು ತಾವು ಪ್ಯಾರಾ ಕಮಾಂಡರ್ ಆಗಿ ನಿವೃತ್ತಿಯಾದ ನಂತರ ಇಲ್ಲಿನ ಯುವಕರಿಗೆ ಅಂದರೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ಒಂದು ತರಬೇತಿಯಲ್ಲಿ ಕೂಡ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿದ್ದಾರೆ. ನೋಡ್ತಾ ಇರ್ಬೋದು ಮೈದಾನದಲ್ಲಿ ಯಾವ ರೀತಿಯಾಗಿ ಯುವಕರು ಕೂಡ ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ. ಇವರ ಆಸೆ ಕೂಡ ಅಗ್ನಿವೀರರಾಗಬೇಕು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಬೇಕೆಂಬ ಹಂಬಲ ಕೂಡ ಇಟ್ಕೊಂಡು ಈ ಒಂದು ತರಬೇತಿಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಸುಮಾರು ತೊಂಬತ್ತೆರಡು ಮಕ್ಕಳು ಅಂದರೆ ಬಾಲಕರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ತರಬೇತಿಯನ್ನು ಕೂಡ ಪಡೆದಿದ್ದಾರೆ. ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು ತರಬೇತಿಯನ್ನು ಅವರು ಕಳೆದ ಐದು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಭರತ್ ಅಕಾಡೆಮಿ ಹೆಸರಲ್ಲಿ ಯುವಕರಿಗೆ ತರಬೇತಿಯನ್ನು ನೀಡುವುದರ ಮೂಲಕ ಅವರನ್ನು ಸಜ್ಜುಗೊಳಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿನ ಯುವಕರು ಸೇನೆಗೆ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಹೋಗಬೇಕು. ಕ್ರೀಡಾ ಕ್ಷೇತ್ರ ಸೇರಿದಂತೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಹೋಮ್ಗಾರ್ಡ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಆ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸಬೇಕೆಂಬ ಕಾರಣಕ್ಕೆ ಈ ಒಂದು ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ತಮ್ಮ ಹುಟ್ಟೂರಾಗಿರುವಂಥ ಅಂಕೋಲ ತಾಲೂಕಿನ ಅವರ್ಸದಲ್ಲಿ ಯುವಕರಿಗೆ ತರಬೇತಿ ನೀಡ್ತಾರೆ. ಇವ ಈ ಬಾರಿ ತರಬೇತಿಯಲ್ಲೂ ಕೂಡ ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar. ಸೇನೆಗೆ ಸೇರಬೇಕು, ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೇರಬೇಕೆಂಬ ಆಸೆ ಬಹುತೇಕ ಯುವಕರಿಗೆ ಇರುತ್ತೆ. ಆದರೆ ಸೂಕ್ತ ತರಬೇತಿ ಮತ್ತು ಮಾರ್ಗದರ್ಶನ ಇಲ್ಲದೇ ಇರುವುದರಿಂದ ಅವರ ಆಸೆ ಕೂಡ ಕೈಗೂಡೋದಿಲ್ಲ. ಈ ನಿಟ್ಟಿನಲ್ಲಿ Uttara Kannada ಜಿಲ್ಲೆಯ ಅವರ್ಸದ ಸುಧೀರ್ ಎಂಬುವರು ಕೂಡ ಈಗ ಆ ಯುವಕರಿಗೆ ತರಬೇತಿ ನೀಡಲು ಮುಂದಾಗಿರುವಂಥದ್ದು. ನಾನೀಗ ಕಸ ಅವರ್ಸದ ಒಂದು ಮೈದಾನದಲ್ಲಿ ಇದನ್ನು ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ಆ ಸೇನೆಗೆ ಸಂಬಂಧಪಟ್ಟ ವಿವಿಧ ಕಸರತ್ತುಗಳನ್ನು ಕೂಡ ಇಲ್ಲಿ ನಡೆಸಲಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಗ್ನಿಪಥ್ ಯೋಜನೆ ಜಾರಿಯಾದ ಮೇಲೆ ದೇಶದಾದ್ಯಂತ ಅಗ್ನಿವೀರರಾಗಲು ಆ ಯುವಕರು ಕೂಡ ಮುಂದಾಗಿರುವಂಥದ್ದು. ಹೀಗಾಗಿ ಸೂಕ್ತ ತರಬೇತಿ ಸಿಗಬೇಕು ಮತ್ತು ಈ ಭಾಗದ ಯುವಕರು ಸೇನೆಗೆ ಸೇರಬೇಕೆಂಬ ಉದ್ದೇಶದಿಂದ ಅವರಿಗೆ ತರಬೇತಿಯನ್ನು ಕೂಡ ನೀಡಲಾಗುತ್ತೆ. ಕಳೆದ ಐದು ವರ್ಷಗಳಿಂದ ಅಂದರೆ ಸುಧೀರ್ ಅವರು ತಾವು ಪ್ಯಾರಾ ಕಮಾಂಡರ್ ಆಗಿ ನಿವೃತ್ತಿಯಾದ ನಂತರ ಇಲ್ಲಿನ ಯುವಕರಿಗೆ ಅಂದರೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ಒಂದು ತರಬೇತಿಯಲ್ಲಿ ಕೂಡ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿದ್ದಾರೆ. ನೋಡ್ತಾ ಇರ್ಬೋದು ಮೈದಾನದಲ್ಲಿ ಯಾವ ರೀತಿಯಾಗಿ ಯುವಕರು ಕೂಡ ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ. ಇವರ ಆಸೆ ಕೂಡ ಅಗ್ನಿವೀರರಾಗಬೇಕು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಬೇಕೆಂಬ ಹಂಬಲ ಕೂಡ ಇಟ್ಕೊಂಡು ಈ ಒಂದು ತರಬೇತಿಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಸುಮಾರು ತೊಂಬತ್ತೆರಡು ಮಕ್ಕಳು ಅಂದರೆ ಬಾಲಕರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ತರಬೇತಿಯನ್ನು ಕೂಡ ಪಡೆದಿದ್ದಾರೆ. ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು ತರಬೇತಿಯನ್ನು ಅವರು ಕಳೆದ ಐದು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಭರತ್ ಅಕಾಡೆಮಿ ಹೆಸರಲ್ಲಿ ಯುವಕರಿಗೆ ತರಬೇತಿಯನ್ನು ನೀಡುವುದರ ಮೂಲಕ ಅವರನ್ನು ಸಜ್ಜುಗೊಳಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿನ ಯುವಕರು ಸೇನೆಗೆ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಹೋಗಬೇಕು. ಕ್ರೀಡಾ ಕ್ಷೇತ್ರ ಸೇರಿದಂತೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಹೋಮ್ಗಾರ್ಡ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಆ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸಬೇಕೆಂಬ ಕಾರಣಕ್ಕೆ ಈ ಒಂದು ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ತಮ್ಮ ಹುಟ್ಟೂರಾಗಿರುವಂಥ ಅಂಕೋಲ ತಾಲೂಕಿನ ಅವರ್ಸದಲ್ಲಿ ಯುವಕರಿಗೆ ತರಬೇತಿ ನೀಡ್ತಾರೆ. ಇವ ಈ ಬಾರಿ ತರಬೇತಿಯಲ್ಲೂ ಕೂಡ ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar. ಸೇನೆಗೆ ಸೇರಬೇಕು, ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೇರಬೇಕೆಂಬ ಆಸೆ ಬಹುತೇಕ ಯುವಕರಿಗೆ ಇರುತ್ತೆ. ಆದರೆ ಸೂಕ್ತ ತರಬೇತಿ ಮತ್ತು ಮಾರ್ಗದರ್ಶನ ಇಲ್ಲದೇ ಇರುವುದರಿಂದ ಅವರ ಆಸೆ ಕೂಡ ಕೈಗೂಡೋದಿಲ್ಲ. ಈ ನಿಟ್ಟಿನಲ್ಲಿ Uttara Kannada ಜಿಲ್ಲೆಯ ಅವರ್ಸದ ಸುಧೀರ್ ಎಂಬುವರು ಕೂಡ ಈಗ ಆ ಯುವಕರಿಗೆ ತರಬೇತಿ ನೀಡಲು ಮುಂದಾಗಿರುವಂಥದ್ದು. ನಾನೀಗ ಅವರ್ಸದ ಒಂದು ಮೈದಾನದಲ್ಲಿ ಇದ್ದೇನೆ, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಆ ಸೇನೆಗೆ ಸಂಬಂಧಪಟ್ಟ ವಿವಿಧ ಕಸರತ್ತುಗಳನ್ನು ಕೂಡ ಇಲ್ಲಿ ನಡೆಸಲಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಗ್ನಿಪಥ್ ಯೋಜನೆ ಜಾರಿಯಾದ ಮೇಲೆ ಆ ದೇಶದಾದ್ಯಂತ ಅಗ್ನಿವೀರರಾಗಲು ಆ ಯುವಕರು ಕೂಡ ಮುಂದಾಗಿರುವಂಥದ್ದು. ಹೀಗಾಗಿ ಸೂಕ್ತ ತರಬೇತಿ ಸಿಗಬೇಕು ಮತ್ತು ಈ ಭಾಗದ ಯುವಕರು ಸೇನೆಗೆ ಸೇರಬೇಕೆಂಬ ಉದ್ದೇಶದಿಂದ ಅವರಿಗೆ ತರಬೇತಿಯನ್ನು ಕೂಡ ನೀಡಲಾಗುತ್ತೆ. ಕಳೆದ ಐದು ವರ್ಷಗಳಿಂದ ಅಂದರೆ ಸುಧೀರ್ ಅವರು ತಾವು ಪ್ಯಾರಾ ಕಮಾಂಡರ್ ಆಗಿ ನಿವೃತ್ತಿಯಾದ ನಂತರ ಇಲ್ಲಿನ ಯುವಕರಿಗೆ ಅಂದರೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ಒಂದು ತರಬೇತಿಯಲ್ಲಿ ಕೂಡ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿದ್ದಾರೆ. ನೋಡ್ತಾ ಇರ್ಬೋದು ಮೈದಾನದಲ್ಲಿ ಯಾವ ರೀತಿಯಾಗಿ ಯುವಕರು ಕೂಡ ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ. ಇವರ ಆಸೆ ಕೂಡ ಅಗ್ನಿವೀರರಾಗಬೇಕು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಆ ಉನ್ನತ ಸಾಧನೆ ಮಾಡಬೇಕೆಂಬ ಹಂಬಲ ಕೂಡ ಇಟ್ಕೊಂಡು ಈ ಒಂದು ತರಬೇತಿಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಸುಮಾರು ತೊಂಬತ್ತೆರಡು ಮಕ್ಕಳು ಅಂದರೆ ಬಾಲಕರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ತರಬೇತಿಯನ್ನು ಕೂಡ ಪಡೆದಿದ್ದಾರೆ. ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು ತರಬೇತಿಯನ್ನು ಅವರು ಕಳೆದ ಐದು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಭರತ್ ಅಕಾಡೆಮಿ ಹೆಸರಲ್ಲಿ ಯುವಕರಿಗೆ ತರಬೇತಿಯನ್ನು ನೀಡುವುದರ ಮೂಲಕ ಅವರನ್ನು ಸಜ್ಜುಗೊಳಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿನ ಯುವಕರು ಸೇನೆಗೆ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಹೋಗಬೇಕು. ಕ್ರೀಡಾ ಕ್ಷೇತ್ರ ಸೇರಿದಂತೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಹೋಮ್ಗಾರ್ಡ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಆ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸಬೇಕೆಂಬ ಕಾರಣಕ್ಕೆ ಈ ಒಂದು ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ತಮ್ಮ ಹುಟ್ಟೂರಾಗಿರುವಂಥ ಅಂಕೋಲ ತಾಲೂಕಿನ ಅವರ್ಸದಲ್ಲಿ ಯುವಕರಿಗೆ ತರಬೇತಿ ನೀಡ್ತಾರೆ. ಇವ ಈ ಬಾರಿ ತರಬೇತಿಯಲ್ಲೂ ಕೂಡ ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar. ಸೇನೆಗೆ ಸೇರಬೇಕು, ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೇರಬೇಕೆಂಬ ಆಸೆ ಬಹುತೇಕ ಯುವಕರಿಗೆ ಇರುತ್ತೆ. ಆದರೆ ಸೂಕ್ತ ತರಬೇತಿ ಮತ್ತು ಮಾರ್ಗದರ್ಶನ ಇಲ್ಲದೇ ಇರುವುದರಿಂದ ಅವರ ಆಸೆ ಕೂಡ ಕೈಗೂಡೋದಿಲ್ಲ. ಈ ನಿಟ್ಟಿನಲ್ಲಿ Uttara Kannada ಜಿಲ್ಲೆಯ ಅವರ್ಸದ ಸುಧೀರ್ ಎಂಬುವರು ಕೂಡ ಈಗ ಆ ಯುವಕರಿಗೆ ತರಬೇತಿ ನೀಡಲು ಮುಂದಾಗಿರುವಂಥದ್ದು. ನಾನೀಗ ಅವರ್ಸದ ಒಂದು ಮೈದಾನದಲ್ಲಿ ಇದನ್ನು ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ಆ ಸೇನೆಗೆ ಸಂಬಂಧಪಟ್ಟ ವಿವಿಧ ಕಸರತ್ತುಗಳನ್ನು ಕೂಡ ಇಲ್ಲಿ ನಡೆಸಲಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಗ್ನಿಪಥ್ ಯೋಜನೆ ಜಾರಿಯಾದ ಮೇಲೆ ಆ ದೇಶದಾದ್ಯಂತ ಅಗ್ನಿವೀರರಾಗಲು ಆ ಯುವಕರು ಕೂಡ ಮುಂದಾಗಿರುವಂಥದ್ದು. ಹೀಗಾಗಿ ಸೂಕ್ತ ತರಬೇತಿ ಸಿಗಬೇಕು ಮತ್ತು ಈ ಭಾಗದ ಯುವಕರು ಆ ಸೇನೆಗೆ ಸೇರಬೇಕೆಂಬ ಉದ್ದೇಶದಿಂದ ಅವರಿಗೆ ತರಬೇತಿಯನ್ನು ಕೂಡ ನೀಡಲಾಗುತ್ತೆ. ಕಳೆದ ಐದು ವರ್ಷಗಳಿಂದ ಅಂದರೆ ಸುಧೀರ್ ಅವರು ತಾವು ಪ್ಯಾರಾ ಕಮಾಂಡರ್ ಆಗಿ ನಿವೃತ್ತಿಯಾದ ನಂತರ ಇಲ್ಲಿನ ಯುವಕರಿಗೆ ಅಂದರೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ಒಂದು ತರಬೇತಿಯಲ್ಲಿ ಕೂಡ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿದ್ದಾರೆ. ನೋಡ್ತಾ ಇರ್ಬೋದು ಮೈದಾನದಲ್ಲಿ ಯಾವ ರೀತಿಯಾಗಿ ಯುವಕರು ಕೂಡ ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ. ಇವರ ಆಸೆ ಕೂಡ ಅಗ್ನಿವೀರರಾಗಬೇಕು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಆ ಉನ್ನತ ಸಾಧನೆ ಮಾಡಬೇಕೆಂಬ ಹಂಬಲ ಕೂಡ ಇಟ್ಕೊಂಡು ಈ ಒಂದು ತರಬೇತಿಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಸುಮಾರು ತೊಂಬತ್ತೆರಡು ಮಕ್ಕಳು ಅಂದರೆ ಬಾಲಕರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ತರಬೇತಿಯನ್ನು ಕೂಡ ಪಡೆದಿದ್ದಾರೆ. ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು ತರಬೇತಿಯನ್ನು ಅವರು ಕಳೆದ ಐದು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಭರತ್ ಅಕಾಡೆಮಿ ಹೆಸರಲ್ಲಿ ಯುವಕರಿಗೆ ತರಬೇತಿಯನ್ನು ನೀಡುವುದರ ಮೂಲಕ ಅವರನ್ನು ಸಜ್ಜುಗೊಳಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿನ ಯುವಕರು ಸೇನೆಗೆ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಹೋಗಬೇಕು. ಕ್ರೀಡಾ ಕ್ಷೇತ್ರ ಸೇರಿದಂತೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಹೋಮ್ಗಾರ್ಡ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಆ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸಬೇಕೆಂಬ ಕಾರಣಕ್ಕೆ ಈ ಒಂದು ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ತಮ್ಮ ಹುಟ್ಟೂರಾಗಿರುವಂಥ ಅಂಕೋಲ ತಾಲೂಕಿನ ಅವರ್ಸದಲ್ಲಿ ಯುವಕರಿಗೆ ತರಬೇತಿ ನೀಡ್ತಾರೆ. ಇವ ಈ ಬಾರಿ ತರಬೇತಿಯಲ್ಲೂ ಕೂಡ ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar. ಸೇನೆಗೆ ಸೇರಬೇಕು, ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೇರಬೇಕೆಂಬ ಆಸೆ ಬಹುತೇಕ ಯುವಕರಿಗೆ ಇರುತ್ತೆ. ಆದರೆ ಸೂಕ್ತ ತರಬೇತಿ ಮತ್ತು ಮಾರ್ಗದರ್ಶನ ಇಲ್ಲದೇ ಇರುವುದರಿಂದ ಅವರ ಆಸೆ ಕೂಡ ಕೈಗೂಡೋದಿಲ್ಲ. ಈ ನಿಟ್ಟಿನಲ್ಲಿ Uttara Kannada ಜಿಲ್ಲೆಯ ಅವರ್ಸದ ಸುಧೀರ್ ಎಂಬುವರು ಕೂಡ ಈಗ ಆ ಯುವಕರಿಗೆ ತರಬೇತಿ ನೀಡಲು ಮುಂದಾಗಿರುವಂಥದ್ದು. ನಾನೀಗ ಅವರ್ಸದ ಒಂದು ಮೈದಾನದಲ್ಲಿ ಇದನ್ನು ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ಆ ಸೇನೆಗೆ ಸಂಬಂಧಪಟ್ಟ ವಿವಿಧ ಕಸರತ್ತುಗಳನ್ನು ಕೂಡ ಇಲ್ಲಿ ನಡೆಸಲಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಗ್ನಿಪಥ್ ಯೋಜನೆ ಜಾರಿಯಾದ ಮೇಲೆ ಆ ದೇಶದಾದ್ಯಂತ ಅಗ್ನಿವೀರರಾಗಲು ಆ ಯುವಕರು ಕೂಡ ಮುಂದಾಗಿರುವಂಥದ್ದು. ಹೀಗಾಗಿ ಸೂಕ್ತ ತರಬೇತಿ ಸಿಗಬೇಕು ಮತ್ತು ಈ ಭಾಗದ ಯುವಕರು ಆ ಸೇನೆಗೆ ಸೇರಬೇಕೆಂಬ ಉದ್ದೇಶದಿಂದ ಅವರಿಗೆ ತರಬೇತಿಯನ್ನು ಕೂಡ ನೀಡಲಾಗುತ್ತೆ. ಕಳೆದ ಐದು ವರ್ಷಗಳಿಂದ ಅಂದರೆ ಸುಧೀರ್ ಅವರು ತಾವು ಪ್ಯಾರಾ ಕಮಾಂಡರ್ ಆಗಿ ನಿವೃತ್ತಿಯಾದ ನಂತರ ಇಲ್ಲಿನ ಯುವಕರಿಗೆ ಅಂದರೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ಒಂದು ತರಬೇತಿಯಲ್ಲಿ ಕೂಡ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿದ್ದಾರೆ. ನೋಡ್ತಾ ಇರ್ಬೋದು ಮೈದಾನದಲ್ಲಿ ಯಾವ ರೀತಿಯಾಗಿ ಯುವಕರು ಕೂಡ ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ. ಇವರ ಆಸೆ ಕೂಡ ಅಗ್ನಿವೀರರಾಗಬೇಕು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಬೇಕೆಂಬ ಹಂಬಲ ಕೂಡ ಇಟ್ಕೊಂಡು ಈ ಒಂದು ತರಬೇತಿಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಸುಮಾರು ತೊಂಬತ್ತೆರಡು ಮಕ್ಕಳು, ಅಂದರೆ ಬಾಲಕರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ತರಬೇತಿಯನ್ನು ಕೂಡ ಪಡೆದಿದ್ದಾರೆ. ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು ತರಬೇತಿಯನ್ನು ಅವರು ಕಳೆದ ಐದು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಭರತ್ ಅಕಾಡೆಮಿ ಹೆಸರಲ್ಲಿ ಯುವಕರಿಗೆ ತರಬೇತಿಯನ್ನು ನೀಡುವುದರ ಮೂಲಕ ಅವರನ್ನು ಸಜ್ಜುಗೊಳಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿನ ಯುವಕರು ಸೇನೆಗೆ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಹೋಗಬೇಕು. ಕ್ರೀಡಾ ಕ್ಷೇತ್ರ ಸೇರಿದಂತೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಹೋಮ್ಗಾರ್ಡ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಆ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸಬೇಕೆಂಬ ಕಾರಣಕ್ಕೆ ಈ ಒಂದು ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ತಮ್ಮ ಹುಟ್ಟೂರಾಗಿರುವಂಥ ಅಂಕೋಲ ತಾಲೂಕಿನ ಅವರ್ಸದಲ್ಲಿ ಯುವಕರಿಗೆ ತರಬೇತಿ ನೀಡ್ತಾರೆ. ಇವ ಈ ಬಾರಿ ತರಬೇತಿಯಲ್ಲೂ ಕೂಡ ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಯುವಕರು ಕೂಡ ಭಾಗವಹಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar.